ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಆಕರ್ಷ. Akarshaka Lokake ಸ್ವಾಗತ. ನಮ್ಮ ಯೂಟ್ಯೂಬ್ ಚಾನೆಲ್ನ ಹೊಸ ಪ್ರಯತ್ನ ಈ ದಿನ ನನ್ನ ಕವನ ಅನ್ನೋ ಒಂದು ಸಂಚಿಕೆನ ಶುರು ಮಾಡ್ತಾ ಇದ್ದೀವಿ. ಇದರಲ್ಲಿ ನಾನು ಒಂದು ಕವನವನ್ನು ಆಯ್ಕೆ ಮಾಡಿಕೊಂಡು ಅದನ್ನು ಓದೋದ್ರ ಜೊತೆಗೆ ಅದರ ಭಾವಾರ್ಥವನ್ನು ತಿಳಿಸ್ತೀನಿ. ಇದರ ಭಾಗವಾಗಿ ನಾನು ಇವತ್ತು ಆಯ್ಕೆ ಮಾಡಿಕೊಂಡಿರುವಂಥ ಮೊದಲ ಕವನ ರಾಷ್ಟ್ರಕವಿ ಡಾಕ್ಟರ್ ಜಿ ಎಸ್ ಶಿವರುದ್ರಪ್ಪನವರ ಅನ್ವೇಷಣೆ ಅನ್ನೋ ಕವನ. ಅನ್ವೇಷಣೆ ಅಂದ ತಕ್ಷಣ ಬಹಳಷ್ಟು ಜನಕ್ಕೆ ಗೊತ್ತಾಗಲ್ಲ. ಅದೇ ಎಲ್ಲೋ ಹುಡುಕಿದೆ ಇಲ್ಲದ ದೇವರ ಅನ್ನೋ ಒಂದು ಕವನ ಅಂತ ಹೇಳಿದ್ರೆ ಬಹಳ ಜನ ಓ ಹೌದಾ ಗೊತ್ತು ಅಂತ ಹೇಳ್ತಾರೆ. ಅಷ್ಟರ ಮಟ್ಟಿಗೆ ಈ ಕವನವನ್ನು ಜನಪ್ರಿಯಗೊಳಿಸಿದ್ದು ಡಾಕ್ಟರ್ ಸಿ ಅಶ್ವಥ್ ಅವರು. ಅವರ ಈ ಒಂದು ಸೊಗಸಾದ ಗಾಯನದಲ್ಲಿ ಈ ಕವನಕ್ಕೆ ಮತ್ತಷ್ಟು ಮೆರುಗು ಬಂತು ಅಂತ ಹೇಳಿದ್ರೆ ತಪ್ಪಾಗಲ್ಲ. ಈ ಕವನ ಮೊದಲ ಬಾರಿಗೆ ಜಿ ಎಸ್ ಎಸ್ ಅವರ ಗೋಡೆ ಅನ್ನೋ ಕವನ ಸಂಕಲನದಲ್ಲಿ ಪ್ರಕಟವಾಗಿದ್ದು, ಇದು ಸರಳ ಪದಗಳನ್ನು ಬಳಸಿರುವಂಥ ಅಷ್ಟೇ ಅರ್ಥಗರ್ಭಿತವಾದ ಕವನ. ಈ ವರ್ಷ ಜಿ ಎಸ್ ಎಸ್ ಅವರ ಜನ್ಮ ಶತಮಾನೋತ್ಸವ ವರ್ಷ. ಇದರ ಅಂಗವಾಗಿ karnataka ದ ವಿವಿಧ ಕಡೆ ಕಾರ್ಯಕ್ರಮಗಳು ನಡೀತಾ ಇದೆ. ಅದೇ ರೀತಿ ಅಮೆರಿಕದ ಫ್ಲಾರಿಡಾದಲ್ಲಿ ನಾವಿಕ ಎಂಟನೇ ವಿಶ್ವ kannada ಸಮ್ಮೇಳನ ನಡೀತಾ ಇದೆ ಆಗಸ್ಟಲ್ಲಿ. ಸೊ ಅದರಲ್ಲಿ ಜಿ ಎಸ್ ಎಸ್ ಅವರ ಕುರಿತು ಬಹಳಷ್ಟು ಕಾರ್ಯಕ್ರಮಗಳನ್ನು ಕೂಡ ಹಮ್ಮಿಕೊಂಡಿದ್ದಾರೆ. ಜಿ ಎಸ್ ಎಸ್ ಅವರ ಈ ಜನ್ಮ ಶತಮಾನೋತ್ಸವ ವರ್ಷದಲ್ಲಿ ಈ ದಿನ ನನ್ನ ಕವನ ಅನ್ನೋ ಸಂಚಿಕೆಯ ಭಾಗವಾಗಿ ಇವತ್ತು ನಿಮ್ಮ ಮುಂದೆ ಅನ್ವೇಷಣೆ ಅನ್ನೋ ಕವನವನ್ನು ಓದ್ತಾ ಇದ್ದೀನಿ. ಈ ಕವನ ಮೂರು ಪ್ಯಾರಾಗಳಲ್ಲಿದೆ. ಇದರಲ್ಲಿ ಮೊದಲನೇ ಪ್ಯಾರ ನೋಡೋದಿದ್ರೆ, ಎಲ್ಲೋ ಹುಡುಕಿದೆ ಇಲ್ಲದ ದೇವರ ಕಲ್ಲು ಮಣ್ಣುಗಳ ಗುಡಿಯೊಳಗೆ, ಇಲ್ಲೇ ಇರುವ ಪ್ರೀತಿ ಸ್ನೇಹಗಳ ಗುರುತಿಸದಾದೆನು ನಮ್ಮೊಳಗೆ. ಎಲ್ಲೋ ಹುಡುಕಿದೆ ಇಲ್ಲದ ದೇವರ ಕಲ್ಲು ಮಣ್ಣುಗಳ ಗುಡಿಯೊಳಗೆ, ಇಲ್ಲೇ ಇರುವ ಪ್ರೀತಿ ಸ್ನೇಹಗಳ ಗುರುತಿಸದಾದೆನು ನಮ್ಮೊಳಗೆ. ಈ ಒಂದು ಪ್ಯಾರಾದಲ್ಲಿ, ಈ ಒಂದು ಸಾಲುಗಳಲ್ಲಿ ಭಾವಾರ್ಥ ಅಂತಂದ್ರೆ, ನಾವು ದೇವರು ಅನ್ನೋದನ್ನ ಹೊರಗಿನ ಆಚರಣೆಗಳಲ್ಲಿ ನಾವು ಕಾಣೋದಕ್ಕೆ ಪ್ರಯತ್ನ ಪಡ್ತೀವಿ. ಆದರೆ ನಮ್ಮ ಒಳಗಿನ ಆಚರಣೆಗಳಲ್ಲಿ ಅಂದರೆ ಮಾನವೀಯ ಗುಣಗಳಾದ ಪ್ರೀತಿ, ಸ್ನೇಹ ಮುಂತಾದ ಗುಣಗಳಲ್ಲಿ ನಾವು ದೇವರನ್ನ ಕಾಣಬೇಕು. ಸೊ ಆ ಒಂದು ಕಾಣುವ ಪ್ರಕ್ರಿಯೆಯಲ್ಲಿ ನಾವು ವಿಫಲರಾಗ್ತಾ ಇದ್ದೀವಿ ಅನ್ನೋದನ್ನು ಈ ಒಂದು ಸಾಲುಗಳ ಸಾರ.
ಈ ಕವನದ ಎರಡನೇ ಪ್ಯಾರ ನೋಡೋದಿದ್ರೆ, ಎಲ್ಲಿದೆ ನಂದನ ಎಲ್ಲಿದೆ ಬಂಧನ ಎಲ್ಲ ಇವೆ ಈ ನಮ್ಮೊಳಗೆ, ಒಳಗಿನ ತಿಳಿಯನು ಕಲಕದೆ ಇದ್ದರೆ ಅಮೃತದ ಸವಿಯಿದೆ ನಾಲಗೆಗೆ. ಎಲ್ಲಿದೆ ನಂದನ ಎಲ್ಲಿದೆ ಬಂಧನ ಎಲ್ಲ ಇವೆ ಈ ನಮ್ಮೊಳಗೆ, ಒಳಗಿನ ತಿಳಿಯನು ಕಲಕದೆ ಇದ್ದರೆ ಅಮೃತದ ಸವಿಯಿದೆ ನಾಲಗೆಗೆ. ಈ ಸಾಲುಗಳ ಭಾವಾರ್ಥ ಅಂದರೆ ಸ್ವರ್ಗ ನರಕ, ಸುಖ ದುಃಖ, ಒಳಿತು ಕೆಡುಕು ಮುಂತಾದವೆಲ್ಲ ಎಲ್ಲೋ ಹೊರಗೆ ಇರುವಂಥದ್ದಲ್ಲ, ಎಲ್ಲ ನಮ್ಮಲ್ಲಿ ಒಳಗೆ ಇರುವಂಥದ್ದು. ಮನಸ್ಸಿನಲ್ಲಿ ಯಾವುದೇ ರೀತಿಯ ಒಂದು ಕೆಟ್ಟ ವಿಚಾರಗಳನ್ನು ಹೊಂದದೆ, ಪರರನ್ನು ದ್ವೇಷಿಸುವಂಥ ಭಾವನೆ ಇರದೆ, ಎಲ್ಲವನ್ನೂ ಶುದ್ಧ ಮನಸ್ಸಿನಿಂದ ಸ್ವೀಕರಿಸಿದಲ್ಲಿ ಬಾಳು ಸಿಹಿ ಕ್ಷಣಗಳಿಂದ ಕೂಡಿರುತ್ತೆ. ಅದಕ್ಕಾಗಿ ನಾವು ಪ್ರಯತ್ನಿಸಬೇಕು ಅನ್ನೋದು ಕವಿಯ ಆಶಯ. ಈ ಕವನದ ಮೂರನೇ ಪ್ಯಾರ ನಾವು ನೋಡೋದಾದ್ರೆ, ಹತ್ತಿರವಿದ್ದು ದೂರ ನಿಲ್ಲುವೆವು ನಮ್ಮ ಅಹಮ್ಮಿನ ಕೋಟೆಯಲ್ಲಿ, ಎಷ್ಟು ಕಷ್ಟವೋ ಹೊಂದಿಕೆ ಎಂಬುದು ನಾಲ್ಕು ದಿನದ ಈ ಬದುಕಿನಲ್ಲಿ. ಹತ್ತಿರವಿದ್ದು ದೂರ ನಿಲ್ಲುವೆವು ನಮ್ಮ ಅಹಮ್ಮಿನ ಕೋಟೆಯಲ್ಲಿ, ಎಷ್ಟು ಕಷ್ಟವೋ ಹೊಂದಿಕೆ ಎಂಬುದು ನಾಲ್ಕು ದಿನದ ಈ ಬದುಕಿನಲ್ಲಿ. ಈ ಸಾಲುಗಳ ಭಾವಾರ್ಥ ಅಂದರೆ ಇದು ಮಾನವ ಸಂಬಂಧಗಳನ್ನು ಕುರಿತದ್ದಾಗಿದೆ. ಮನುಷ್ಯ ತನ್ನ ಅಹಂಕಾರ ಗರ್ವದಿಂದ ಯಾರೊಂದಿಗೂ ಬೆರೆಯದೆ ತನ್ನಲ್ಲೇ ಒಂದು ಆಂತರಿಕ ಕೋಟೆಯನ್ನು ನಿರ್ಮಿಸಿಕೊಂಡು ತಾನೇ ಶ್ರೇಷ್ಠ ಅನ್ನುವ ರೀತಿ ವರ್ತಿಸುವುದು ಎಷ್ಟು ಸರಿ ಅಂತ ಕವಿ ಪ್ರಶ್ನೆ ಮಾಡ್ತಾರೆ. ಈ ಒಂದು ಸಾಲು ಕವಿಯ ಪ್ರಶ್ನೆ ಅಷ್ಟೇ ಆಗಿರದೆ ಓದುವ ನಮಗೆ ಹೌದಲ್ವಾ ಅನ್ನುವ ಭಾವನೆಯನ್ನು ಮೂಡಿಸುತ್ತೆ. ಇದೇ ಜಿ ಎಸ್ ಎಸ್ ಅವರ ಕವನದ ಶಕ್ತಿ. ಇದು ನಮ್ಮ ಈ ದಿನ ನನ್ನ ಕವನ ಎನ್ನುವ ಸಂಚಿಕೆಯ ಮೊದಲನೇ ಕವನ ಹಾಗೂ ಭಾವಾರ್ಥದ ವಿವರಣೆ. ನಿಮಗೆ ಇಷ್ಟ ಆಗಿದ್ದಲ್ಲಿ ಕಮೆಂಟ್ ಮೂಲಕ ತಿಳಿಸಿ. ನಾನು ಮತ್ತಷ್ಟು ಕವನಗಳೊಂದಿಗೆ ನಿಮ್ಮೊಂದಿಗೆ ಮತ್ತೆ ಬರ್ತೀನಿ. ಇದೆಲ್ಲ ಮಿಸ್ ಆಗಬಾರ್ದು ಅಂದರೆ ನಮ್ಮ ಆಕರ್ಷಕ ಲೋಕಕ್ಕೆ ಸಬ್ಸ್ಕ್ರೈಬ್ ಆಗಿ, ಬೆಲ್ ಐಕನ್ನ ನೋಟಿಫಿಕೇಷನ್ಗಾಗಿ ಕ್ಲಿಕ್ ಮಾಡಿ, ಹಾಗೆ ಲೈಕ್, ಕಮೆಂಟ್, ಶೇರ್ ಮಾಡೋದನ್ನು ಮರಿಬೇಡಿ. ಧನ್ಯವಾದಗಳು.